ನೂರು ವಿರುದ್ಧ ಪದಗಳು: ಕಷ್ಟ ಸುಲಭ, ದೊಡ್ಡ ಚಿಕ್ಕ, ಒಳ್ಳೆಯ ಕೆಟ್ಟ, ಹಳೆಯ ಹೊಸ, ಶ್ರೀಮಂತ ಬಡವ, ಗಾಢ ತಿಳಿ, ಕತ್ತಲೆ ಬೆಳಕು, ಬಿಸಿ ತಂಪು, ದೂರ ಹತ್ತಿರ, ಭಾರ ಲಘು, ನಿಜ ಸುಳ್ಳು, ಹಗಲು ರಾತ್ರಿ, ಮೇಲೆ ಕೆಳಗೆ, ಒಳಗೆ ಹೊರಗೆ, ವೇಗ ನಿಧಾನ, ಎತ್ತರ ತಗ್ಗು, ಶಾಂತಿ ಅಶಾಂತಿ, ನಿಶಬ್ದ ಶಬ್ದ, ಪ್ರೀತಿ ದ್ವೇಷ, ಸತ್ಯ ಅಸತ್ಯ, ಸುಂದರ ಅಸುಂದರ ಅಥವಾ ಕುರೂಪ, ಬಲ ದುರ್ಬಲ, ಜೀವ ಅಜೀವ, ಜ್ಞಾನ ಅಜ್ಞಾನ, ಸಿಹಿ ಕಹಿ, ಒಣ ಒದ್ದೆ, ಸ್ವಚ್ಛ ಅಸ್ವಚ್ಛ, ಬಿಳಿ ಕಪ್ಪು, ಅಗ್ಗ ದುಬಾರಿ, ಹಗಲು ರಾತ್ರಿ, ದೊಡ್ಡದು ಸಣ್ಣದು, ಮುಂಚೆ ನಂತರ, ಒಳಿತು ಕೆಡಕು, ಹಸಿವು ತೃಪ್ತಿ, ಭೂಮಿ ಆಕಾಶ, ಹರ್ಷ ವಿಷಾದ, ಖಾಲಿ ತುಂಬಿದ, ತೀವ್ರ ಮೃದುವಾದ, ಸಮ ಅಸಮ, ಬಲಗಡೆ ಎಡಗಡೆ, ಗಟ್ಟಿ ಮೃದು, ಸೂರ್ಯ ಚಂದ್ರ, ಆಳ ಮೇಲ್ಮೈ, ಸಣ್ಣ ದೊಡ್ಡ, ಹತ್ತಿರ ದೂರ, ಧನಾತ್ಮಕ ಋಣಾತ್ಮಕ, ಹೌದು ಇಲ್ಲ, ಆರೋಗ್ಯ ಅನಾರೋಗ್ಯ, ಮುದ್ದು ಅಸಹ್ಯ, ಮಳೆಗಾಲ ಬೇಸಿಗೆ ಕಾಲ, ಸ್ನೇಹ ವೈರಿ, ದೀರ್ಘ ಕ್ಷಿಪ್ರ, ಉತ್ತಮ ಅಧಮ ಅಥವಾ ಹೀನ, ಮುಚ್ಚು ತೆರೆ, ಒಳ ಹೊರ, ಮುಂದೆ ಹಿಂದೆ, ಪ್ರಾರಂಭ ಅಂತ್ಯ, ಬೆಳಗ್ಗೆ ಸಂಜೆ, ಸ್ಮರಣೆ ಮರೆವು, ಶುದ್ಧ ಅಶುದ್ಧ, ಶ್ರದ್ಧೆ ನಿರ್ಲಕ್ಷ್ಯ, ಹೊಳಪು ಮಂದ, ದಯೆ ಕ್ರೂರತೆ, ಬೆಳವಣಿಗೆ ಕುಸಿತ, ಹರ್ಷ ದುಃಖ, ಒಂಟಿ ದುಸ್ತರ, ಸುಗಮ ಕಷ್ಟಕರ, ಬಾಳು ಸಾವು, ವಿನಯ ಅಹಂಕಾರ, ದುಡಿಮೆ ಆಲಸ್ಯ, ಬಿಗಿ ಸಡಿಲ, ಮುದ್ದಾದ ಕೆಟ್ಟ, ಜೋಡಿ ಒಂಟಿ, ತಂಪು ಬಿಸಿ, ನಿಶಬ್ದ ಗದ್ದಲ, ಕನಸು ವಾಸ್ತವ, ನೀತಿ ಅನೀತಿ, ಸ್ವಾತಂತ್ರ್ಯ ಗುಲಾಮಗಿರಿ, ಆಕರ್ಷಣೆ ವಿರಕ್ತಿ, ಬಲಿಷ್ಠ ದುರ್ಬಲ, ಮೃದು ಕಠಿಣ, ಆಶಾ ನಿರಾಶೆ, ತೀಕ್ಷ್ಣ ಮಂದ, ಆಳವಾದ ಮೇಲ್ಮಟ್ಟದ, ದೀರ್ಘ ಚಿಕ್ಕ, ದೃಢ ದುರ್ಬಲ, ಶುದ್ಧ ಕಳಪೆ, ವೇಗ ನಿಧಾನ, ಪಾವಿತ್ರ್ಯ ಅಪವಿತ್ರ, ಒಣ ತೇವ, ಯಶಸ್ಸು ವಿಫಲತೆ, ಉತ್ಸಾಹ ನಿರಾಶ ನಿರಾಸಕ್ತಿ, ಶಕ್ತಿ ಅಶಕ್ತಿ, ಧರ್ಮ ಅಧರ್ಮ, ಶಿಸ್ತಿನ ಅಶಿಸ್ತಿನ, ಶುದ್ಧಿ ಅಶುದ್ಧಿ, ಭಕ್ತಿ ನಾಸ್ತಿಕ, ನೆಮ್ಮದಿ ಕಳವಳ.
ಐವತ್ತು ವಿರುದ್ಧ ಪದಗಳು: ಸಾಹುಕಾರ, ಬಡವ, ನೀತಿ, ಅನೀತಿ, ಮಿತ, ಅಮಿತ, ವಾಸ್ತವ, ಅವಾಸ್ತವ, ಉಚ್ಚ, ನೀಚ, ಸಜ್ಜನ, ದುರ್ಜನ, ಜ್ಞಾನ, ಅಜ್ಞಾನ, ಮುಕ್ತಾಯ, ಪ್ರಾರಂಭ, ಮೃದು, ಕಠಿಣ, ಸುಗಂಧ, ದುರ್ಗಂಧ, ಸುಖ, ದುಃಖ, ಸತ್ಯ, ಅಸತ್ಯ, ಲಾಭ, ನಷ್ಟ, ಸಹಜ, ಅಸಹಜ, ಆರೋಗ್ಯ, ಅನಾರೋಗ್ಯ, ಉತ್ಸಾಹ, ನಿರುತ್ಸಾಹ, ಆಧುನಿಕ, ಪ್ರಾಚೀನ, ಆರಂಭ, ಅಂತ್ಯ, ಆದಾಯ, ವೆಚ್ಚ, ವೇಗ, ನಿಧಾನ, ಬೆಂಕಿ, ನೀರು, ಹೆಚ್ಚು, ಕಡಿಮೆ, ಜೀವಂತ, ನಿರ್ಜೀವ, ಸಿಹಿ, ಕಹಿ, ಏಕ, ಅನೇಕ, ಜನನ, ಮರಣ, ಕೃತಜ್ಞ, ಕೃತಘ್ನ, ಊರ್ಜಿತ, ಅನೂರ್ಜಿತ, ಶ್ರೇಷ್ಠ, ಕನಿಷ್ಠ, ನಗು, ಅಳು, ಹಿಗ್ಗು, ಕುಗ್ಗು, ಖಂಡ, ಅಖಂಡ, ಮಿತ್ರ, ಶತ್ರು, ಆಡಂಬರ, ನಿರಾಡಂಬರ, ಬೆಳಕು, ಕತ್ತಲೆ, ಉತ್ತಮ, ಅಧಮ, ಪಾಪ, ಪುಣ್ಯ, ಸೂರ್ಯೋದಯ, ಸೂರ್ಯಾಸ್ತ, ವಿಭಾಜ್ಯ, ಅವಿಭಾಜ್ಯ, ಸನ್ಮಾರ್ಗ, ದುರ್ಮಾರ್ಗ, ದಕ್ಷ, ಅದಕ್ಷ, ಸ್ವರ, ಅಪಸ್ವರ, ಜ್ಯೇಷ್ಠ, ಕನಿಷ್ಠ, ಕೃಪೆ, ಅವಕೃಪೆ, ಅರಿವು, ಮರೆವು, ಬಿಂಬ, ಪ್ರತಿಬಿಂಬ, ಆಹಾರ, ನಿರಾಹಾರ, ಉಗ್ರ, ಶಾಂತ, ಉಪಾಯ, ನಿರುಪಾಯ, ಉಪಾಹಾರ, ಪ್ರಧಾನಾಹಾರ.